ಹರೇ ರಾಮ ಹರೇ ಕೃಷ್ಣ.
ಹಾಯ್ ಫ್ರೆಂಡ್ಸ್, ಇನಿ ನಮ್ಮ ಒಂಜಿ ವಿಷಯ ಡಿಸ್ಕಸ್ ಮಲ್ತೊಂದಿತ್ತ ಮೂಲು. ಯಾನ್ ವಿನಿಶಿಡಕ್ ಏನೊಂದಿತ್ತೆ, ನಿಕ್ಕ್ ಪೂರ ಗಿಡಕಲ್ನ ಪುದರ್ ಗೊತ್ತುಂಡ ಪಂದ್. ಸೊ ಆಯ ಪಂಡೆ ಆಯ ಗೊತ್ತುಂಡುಗೆ. ಉಂದು ಯಾನ್ ವಿಡಿಯೋ they ಮಲ್ತೊಂದುಲ್ಲೆ ಪಂಡ ಮಸ್ತ್ ಜೋಕುಲು ಪೂರ ಸಿಟಿಟ್ ಏರ್ ಬೆಳೆಯೊಂದುಲ್ಲೆರ, ಫ್ಲಾಟ್ ಲೆಡಾವಡ್ ಅತ್ತಂಡಡ ಕಿನ್ಯ ಕಿನ್ಯ ಇಲ್ಲ ಲೆಡ್ ಪೂರ ಸಿಟಿಟ್ ಪಂಡ ಬ್ಯಾಂಗ್ಳೂರ್, ಬಾಂಬೆ, ಮೈಸೂರು ಪೂರ ಪುಟ್ಟಿದಿನ ಜೋಕ್ಲೆಗ್ ಆ್ಯಕ್ಚುಲಿ ತೂವರೆ ಪೋಂಡುಂದಾಂಡ ಹಣ್ಣು ಹಂಪಲದ ಗಿಡತ ಪುದರೇ ಗೊತ್ತಿಪ್ಪುಜಿ. ಸೊ ಇನಿ ಎಂಕಲ್ಲ ವಿನೀಶಿಗ್ ಎವು ಪೂರ ಗಿಡ ಗೊತ್ತುಂಡು ಕೆನ್ಗ. ವಿನೀಶ್?
ಪೂರ ಗೊತ್ತುಂಟು.
ಪೂರ ಗೊತ್ತುಂಡಾ?
ಗೊತ್ತುಂಟು.
ಗ್ರೇಟ್. ತುಲೆ ನಮ್ಮ ಉಡುಪಿ ಜಿಲ್ಲೆಡ್ ಪುಟ್ಟಿದಿನ ಸಾರ್ಥಕ ಉಂಡು. ಸೊ ಇಡಬಲ ಒಂದವು ಮರ.
ಗೆಂದಲು ಬೊಂಡದ ಮರ.
ಗೆಂದಾಳಿ ಬೊಂಡದ ಮರ. ತುಯರ ಒಂದು ನಮ್ಮ ಗೆಂದಾಳಿ ಬೊಂಡದ ಮರ. ಒಂದು ಐತ ಮರಮ್ಮ?
ಚುಕ್ಕು.
ಚುಕ್ಕ ಆತುಂಡ?
ಏನೇ ಏನ ಪಾಡ್ನ.
ವಾವ್, ಕಿನ್ನ ಕಿನ್ನ ಚುಕ್ಕ ಒಂದುಂಡು. ಒಂದೇವು ಚುಕ್ಕು ಚುಕ್ಕು ಅಂತ.
ರೌಂಡ್ ಚುಕ್ಕು ಕಾಯಿ.
ರೌಂಡ್ ಚುಕ್ಕು. ಒಂದೇವು ಚುಕ್ಕು, ಒಂದುಲ ಚುಕ್ಕಾತ. ವಾವ್, ಒಂದೆಟ್ ಮಸ್ತ್ ಚುಕ್ಕಾತುಂಡು ವಿನೀಶ್.
ಮೂಲೊಂಜಿ ಮಲ್ಲ.
ಹಾ, ಒಂದೇವು ಚುಕ್ಕು.
ಅಯ್ಯೋ, ಕೈಟೆ ಉಡ್ಡ ಚುಕ್ಕು.
ಓ, ಏತ್ ಕೈಂಡ್ ಆಫ್ ಚುಕ್ಕುಂಡು? ಏತ್ ಕೈಂಡ್ ಆಫ್ ಚುಕ್ಕುಂಡು ಈ ತೋಟಡ್?
ಮೂ ಎರಡು.
ರಡ್ಡ್ ರಡ್ಡ್. ಉಂದೇವು ತಾರೆ?
ಒಂದು ಬೊಂಡ.
ಬೊಂಡದ ತಾರೆ. ಏತ್ ಮನ್ಸ್ ಡಾಪುಂಡು?
ಒಂದೊಂಜಿ ಏಯ್ಟೀನ್ ಮಂತ್ಸ್ ಬೋರ್ಡ್.
ಏಯ್ಟೀನ್ ಮಂತ್ಸ್ ಬೋಡ, ಓಕೆ. ಗುಜ್ಜೆದ ಮರ.
ಜಾತಿದ.
ಮಸ್ತ್ ಜೋಕ್ಲೆಗ್ ಗುಜ್ಜೆದ ತಪ್ಪು ಕನಲೆಂದು ಪಂಡಂದಾಂಡ ಸಿಟಿಟ್ ಬೆಳೆದಿನ ಜೋಕ್ಲೆಗ್ ಗುಜ್ಜೆದ ತಪ್ಪು ಗೊತ್ತಿಜ್ಜಿ. ಸೊ ಒಂದು ತೂಪಿನ ಜೋಕ್ಲೆಗ್ ಪನ್ಪಿನ ಒಂದು ಗುಜ್ಜೆದ ತಪ್ಪು. ಸೊ ನನ ಇಂಚಿನ ತೋಜಾವರೆ ಉಂಡು ವಿನೀಶ್?
ಜಾಂಬು.
ಒಂದು ಜಾಂಬುದ ಮರ. ಅವು ಜಾಂಬು ನೆಟು ಮೀನ್ ಜಾಂಬು ಆತಂಡ?
ಒಂದು ಆತು.
ಮುಟ? ಅದು ಮೂಲೊಂಜಿ ಎಂಕಲ್ನ ತಾರೆ ಉಂಡು. ಒಂದು ಐತಯ ಮರ ವಿನೀಶ್? ಅಡಿಕೆ. ಅಡಿಕೆ ನೆಟ್ಟು ದಾದ ಪುರ ಆಪುಂಡು ಅಡಿಕೆಡ್?
ಅಡಿಕೆ ಹಾಕೊಂಡು ಪಿಂಗಾರ ಹಾಕೊಂಡು.
ಓಕೆ, ಹಾ, ಪಿಂಗಾರ ಆಪುಂಡು, ಅಡಿಕೆ ಆಪುಂಡ. ಬೊಕ್ಕ ಒಂಜಿ ಆಪುಂಡು, ಅದು ದಾದ ಆಪುಂಡು?
ಊಟದ ಪಾಲೆ.
ಊಟದ ಪಾಲೆ, ಸರಿ. ಎಂಕಲ್ಡ ರಡ್ಡ್ ಒಂದುಂಡು. ಬೊಕ್ಕ ಅಲ್ಲೇ ಮೂಲೊಂಜಿ ತಾರೆ ಉಂಡು. ಎಂಕಲ್ನ ಎಂಕಲ್ನ ಎಲ್ಲಿಯ ತೋಟ ವಿನಿಶ?
ಒಂದು ಕುಕ್ಕುದ ಮರ, ಕುಕ್ಕು.
ಇವು ಕುಕ್ಕು.
ಅಲ್ಪೋನ್ಸ್ ಕುಕ್ಕು.
ಆತಂಡ ಇದ್ದ ಮುಟ? ಹೂವು ಆತನು, ಕುಕ್ಕಾತಜಿ. ಓಕೆ, ಉಂದೆವು ಇನ್ನು ಉಂದೆವು ಪಣ್.
ಒಂದು ಅಪ್ಪುಸ್ ಕುಕ್ಕು.
ಆಪುಸ್ ಕುಕ್ಕು, ಓಕೆ. ಆಪುಸ್ ಕುಕ್ಕು, ಓಕೆ.
ಒಂದು ಒಂದು ಲಕ್ಷ್ಮಣ ಫಲ.
ಉಂದಾದ? ರಾಮಫಲ ಪಣ.
ಸಾರಿ, ರಾಮ ಫಲ.
ರಾಮಫಲ ಆತುಂಡ ಐಟ?
ಆತುಂಡು.
ತುಕ ತೋಜಾಗ ಮಾತೆರೆಗ್ಲ ರಾಮಫಲ ಮೂಲೊಂಜಿ ಆತುಂಡ, ರಡ್ಡ್ ರಡ್ಡ್ ಉಂದೆಟ್ ಆತುಂಡು. ಓಕೆ, ಬಲ ಬಲ ಇಡು ಬಲ ಇಡು ಬಲ.
ಒಂದು ಜಾಂಬುದ ಮರ.
ಏವು ಜಾಂಬಮ್ಮವು?
Red colour.
Red colour ಜಾಂಬು. ಮುರಣಿ ಅವಿಟ ಆದಿತ್ತುಂಡ.
ಆದಿತ್ತುಂಡು.
ಮುರಣಿ ಐಟ್ ಜಾಂಬ ಆದತ್ತುಂಡು ಇತ್ತಿತ್ತು ಮಲ್ಲ. ಯಾಂಕಲ್ ಫೋಟೋ ಅಪ್ಲೋಡ್ ಮಲ್ಪ ನಿಕಲ್ ತೂಲೆ. ಇತ್ತಿತ್ತು ಮಲ್ಲ ಜಾಂಬು. ಅವು ಜಾಂಬು ನಮ್ಮ ಇಡೀ ನಮ್ಮ ಉಡುಪಿ ಜಿಲ್ಲೆ ನಮ್ಮ ತೂದಿಪ್ಪು ಅಂಚ ರೆಡ್ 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 ಜಾಂಬು. ಸ್ವೀಟ್ ಪಂಡ ಐಕೆ ಅನ್ ಪುದರ್ದಿತ್ತೆ ಪ್ಯಾರಿಸ್ ಜಾಂಬ್ ಪಂದ್. ಆತು ಶೋಕ್ ಉಂಡವು ಸ್ವೀಟ್ ಅದು. ಓಕೆ ವಿನಿಶ, ಉಂದೇವು ಮರ
ಅಯ್ಯೋ.
ಉಂದು.
ಲಕ್ಷ್ಮಣ ಫಲ.
ಲಕ್ಷ್ಮಣ ಫಲ ತುಲೆ, ಒಂದು ಲಕ್ಷ್ಮಣ ಫಲತ ಮರ. ಓಕೆ, ಬಾ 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 ವಿನೀಶ್ ಬಾ.
ಪರ್ಂದದ ಮರ ಬೋತ್ರೆ.
ಒಂದು ಜಾಂಬ ಆ ಒಂದುಂಡು. ಅವು ಜಾಂಬ ಆನಗ ಬೊಲ್ದಿಪ್ಪುಡು. ಮುಂದೆ ಪಣ ಒಂದು.
ಸೀತಾಫಲ.
ಸೀತಾಫಲ, ಓಕೆ.
ಸೀತಾ ಸೀತಾ.
ಸೀತಾಫಲ.
ಸೀತಾ.
ಮುಟ್ಟೋತು ದೂರ ಉಂಟು.
ಸೀತಾಫಲ.
ಓಕೆ, ಮೂಲೊಂಜಿ ಮರ ಉಂಡು. ಉಂದೋಯ್ತ ವಿನೀಶ್?
ಆಯ್ತು.
ಒಂದು ಯಾವುದು ಮರ ಒಂದು?
ಕೆಲಸ.
ಕೆಲವು ಜನ ಬೈ- ಬೇಲೆಗೆ ಬೈತಾರೆ. ಏನ ಎಂಚಿನ ಕೆಲಸ ಒಂದುಂಡು?
ಅಣ್ಣನ ವಾರ್ಡ್ರೋಬ್.
ಅಂದ ನಿನ್ನ ನಿಕ್ಕಿಜ್ಜ ದಾಯೆಗ್ ನಿಕ್ಕ್ ಬೊಡ್ಚಿ? ಆಯ ಬೊಡ್ಚಿ ಬಂಡ ಆಯನ ಕುಂಟುನ್ ಪುರ ನೆಲಟ್ ದಕ್ಕದಿಪ್ಪೆ. ಅವೇನು ಮಾಡ್ತಿದೀವ ನನೋರಿ ಬರೋಡ ಐಕ್ ಬೊಡ್ಚಿ. ಓಕೆ, ಸೊ ನಮ್ಮ ವಿಡಿಯೋ ನೀಡ ಎಂಡ್ ಮಲ್ಪುಗ. ಓಕೆ.
ರಾಮ್ ರಾಮ್.
ಓಕೆ.